ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆಯನ್ನ ಸಮರ್ಥಿಸುವುದಕ್ಕಾಗಿ ಬಿಹಾರದ ಅಲ್ಪಸಂಖ್ಯಾತ ವಿಭಾಗವು ಏಪ್ರಿಲ್ ನಾಲ್ಕರಂದು ಸುದ್ದಿಗೋಷ್ಠಿಯನ್ನು ಕರೆದಿತ್ತು. ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಶ್ರಫ್ ಅನ್ಸಾರಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಲಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಗುಲಾಂ ಗೌಸ್, ಆಫಾಕ್ ಅಹಮದ್ ಖಾನ್, ವಿಧಾನ ಪರಿಷತ್ ಸದಸ್ಯ ಖಾಲಿದ್ ಅನ್ವರ್, ಮಾಜಿ ಸಂಸದ ಅಹಮದ್ ಅಶ್ಫಾಕ್ ಕರೀಂ, ಮಾಜಿ ಸಂಸದೆ ಕಾಕ್ ಖಾನ್ ಫರ್ವೀನ್, ಮಾಜಿ ವಿಧಾನಸಭಾಧ್ಯಕ್ಷ Saleem Parvez, Sunni Waqf Board chairman Mohammed Irshadulla, Shia Waqf Board chairman Syed Afzal Abbas, ರಾಜ್ಯ ವಕ್ತಾರೆ ಅಂಜುಮ್ ಆರಾ, ಮೈನಾರಿಟಿ ಸೆಲ್ನ ಇನ್ಚಾರ್ಜ್ ಆಗಿರುವ ಇಕ್ಬಾಲ್ ಹೈದರ್ ಮುಂತಾದವರು ಭಾಗವಹಿಸಿದರು. ಇವರ ಪರಿಸ್ಥಿತಿ ಹೇಗಿತ್ತೆಂದರೆ ಪತ್ರಕರ್ತರ ಯಾವುದೇ ಪ್ರಶ್ನೆಗೂ ಉತ್ತರಿಸುವುದಕ್ಕೆ ಸಿದ್ಧವಿಲ್ಲ ಎಂಬಂತಿತ್ತು. JDU ಪ್ರಸ್ತಾಪಿಸಿದ ಐದು ಸಲಹೆಗಳನ್ನು ತಿದ್ದುಪಡಿ ಕಾಯ್ದೆಯಲ್ಲಿ ಅಂಗೀಕರಿಸಲಾಗಿದೆ ಎಂದು ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಶ್ರಫ್ ಅನ್ಸಾರಿ ಹೇಳಿದರು. ಹಾಗಿದ್ರೆ ವಕ್ಫ್ ಮಂಡಳಿಗೆ ಇಬ್ಬರು ಮುಸ್ಲಿಮೇತರರನ್ನು ಸೇರಿಸುವ ಬಗ್ಗೆ ಏನ್ ಹೇಳ್ತೀರಿ ಎಂದು ಪತ್ರಕರ್ತರೊಬ್ಬರು ಪ್ರಶ್ನಿಸಿದರು. ಅಲ್ಲಿಗೆ ಪತ್ರಿಕಾಗೋಷ್ಠಿ ಮುಕ್ತಾಯವಾಯಿತು. ಯಾವ ಉತ್ತರವನ್ನು ನೀಡದೆ ತರಾತುರಿಯಿಂದ ಈ ನಾಯಕರೆಲ್ಲ ಎದ್ದು ಹೋದರು. ಇದು ಸದ್ಯ ಬಿಹಾರದ ಜೆಡಿಯುವಿನ ಮುಸ್ಲಿಂ ನಾಯಕರು ಎದುರಿಸುತ್ತಿರುವ ಒತ್ತಡವನ್ನು ಹೇಳುತ್ತದೆ. ಒಂದು ಕಡೆ ಜೆಡಿಯುಗೆ ರಾಜೀನಾಮೆ ನೀಡುವಂತೆ ಮುಸ್ಲಿಂ ಸಂಘಟನೆಗಳು ಮತ್ತು ಜನಸಾಮಾನ್ಯರು ಜೆಡಿಯುನ ಮುಸ್ಲಿಂ ನಾಯಕರ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಇನ್ನೊಂದು ಕಡೆ ವಕ್ಫ್ ಕಾಯ್ದೆಯು ಮುಸ್ಲಿಂ ಸಮುದಾಯಕ್ಕೆ ಹೇಗೆ ಪ್ರಯೋಜನಕಾರಿ ಎಂಬುದನ್ನು ಜನಸಾಮಾನ್ಯರ ಬಳಿಗೆ ಹೋಗಿ ಹೇಳಬೇಕು ಎಂದು ಮುಸ್ಲಿಂ ನಾಯಕರ ಮೇಲೆ JDU ಹೈಕಮಾಂಡ್ ಒತ್ತಡ ಹೇರುತ್ತಿದೆ. ಈ ಎರಡೂ ಒತ್ತಡವನ್ನು ತಾಳಲಾಗದೆ ಮುಸ್ಲಿಂ ನಾಯಕರು ಪತ್ರಕರ್ತರಿಂದ ಮತ್ತು ಸಾರ್ವಜನಿಕರಿಂದ ಅಡಗಿ ಬದುಕುತ್ತಿದ್ದಾರೆ. ಅಲ್ಲದೆ ನಿತೀಶ್ ಕುಮಾರ್ ಅವರನ್ನು ನೇರವಾಗಿ ಭೇಟಿಯಾಗುವಷ್ಟು ಪ್ರಭಾವವನ್ನು ಇವರು ಬೆಳೆಸಿಕೊಂಡಿಲ್ಲ ಎಂದು ಹೇಳಲಾಗ್ತದೆ. ನಿತೀಶ್ ಕುಮಾರ್ರ ಸುತ್ತ ಈಗ ಸಂಘ ಪರಿವಾರ ಮತ್ತು bjp ಯ ಜನರೇ ತುಂಬಿಕೊಂಡಿದ್ದಾರೆ. ಅವರು ಹೇಳುವುದನ್ನೇ ನಿತೀಶ್ ಕುಮಾರ್ ನಂಬುತ್ತಿದ್ದಾರೆ. ಮುಸ್ಲಿಂ ನಾಯಕರಿಗೆ ಭೇಟಿಯಾಗುವ ಅವಕಾಶವನ್ನೂ ಅವರು ನೀಡ್ತಾ ಇಲ್ಲ. ಈ ಎಲ್ಲವುಗಳಿಂದ ಜೆಡಿಯುನ ಮುಸ್ಲಿಂ ನಾಯಕರು ತತ್ತರಿಸಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಈ ನಡುವೆ ಅಲ್ಪಸಂಖ್ಯಾತ ಖಾತೆಯ ಸಚಿವ ಜಮಾ ಖಾನ್ ಅವರು ಈ ಪತ್ರಿಕಾಗೋಷ್ಠಿಗೆ ಬಂದೇ ಇರಲಿಲ್ಲ. ಅವರ ಹೆಸರು ಪಟ್ಟಿಯಲ್ಲಿ ಇರಲಿಲ್ಲ. ಈ ಕಾಯ್ದೆಯನ್ನು ಅವರು ಬಹಿರಂಗವಾಗಿ ವಿರೋಧಿಸಿದ್ರು. ಬಿಹಾರದ ಮುಸ್ಲಿಂ ನಾಯಕರು ವಕ್ಫ್ ಕಾಯ್ದೆಯ ಪರ ಇಲ್ಲದಿದ್ದರೂ ಜೆಡಿಯುನಿಂದ ಹೊರಬರಲು ಅಂಜುತ್ತಿದ್ದಾರೆ. ಅದೇ ವೇಳೆ ಸಾರ್ವಜನಿಕರಿಗೆ ಮುಖ ತೋರಿಸುವುದಕ್ಕೂ ಹೆದರುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಬದಲಾಗಬಹುದು ಎಂಬ ನಿರೀಕ್ಷೆಯೊಂದಿಗೆ ಅವರು ಇದೀಗ ದಿನ ತಳ್ಳುತ್ತಿದ್ದಾರೆ ಎಂದು ಹೇಳಲಾಗಿದೆ. ಈ ನಡುವೆ ನಿತೀಶ್ ಕುಮಾರ್ ಅವರಲ್ಲಿ ಸಂಘ ಪರಿವಾರ ಮತ್ತು bjp ಭ್ರಮೆಯೊಂದನ್ನು ಸೃಷ್ಟಿಸಿದೆ. ಮುಂದಿನ ಚುನಾವಣೆಯ ವೇಳೆ ಮುಸ್ಲಿಂ ಸಮುದಾಯಕ್ಕೆ ಯಾವುದಾದರೂ ಯೋಜನೆಯನ್ನ ಘೋಷಿಸಿ ಅವರನ್ನ ತನ್ನತ್ತ ಸೆಳೆಯಬಹುದು ಎಂದು ನಿತೀಶ್ ಕುಮಾರ್ ತಂತ್ರ ಹೆಣೆದಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಬಿಹಾರದ ಮುಸ್ಲಿಮರು ಯಾವ ತೀರ್ಮಾನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ.
ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.